ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ನೀಡಿದರೆ ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುತ್ತಾರೆ ಎಂಬುದಕ್ಕೆ ಈ ಶಾಲೆಯೊಂದು ಉದಾಹರಣೆ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಕಾಡಶೆಟ್ಟಿಹಳ್ಳಿ ಎಂಬ ಪುಟ್ಟ ಗ್ರಾಮದಲ್ಲಿ ಸದ್ದು ಗದ್ದಲವಿಲ್ಲದೆ ಶೈಕ್ಷಣಿಕ ಕ್ರಾಂತಿಯೇ ನಡೆಯುತ್ತಿದೆ. ಖಾಸಗಿ ಶಾಲೆಗಳ ದರ್ಬಾರ್ ನಡುವೆ ಸರ್ಕಾರಿ ಶಾಲೆಯೊಂದು ಮಾದರಿ ಶಾಲೆಯಾಗಿಯೇ ರೂಪುಗೊಂಡಿದೆ. ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಗುಣಾತ್ಮಕ ಶಿಕ್ಷಣ ಪಡೆಯುತ್ತಿದ್ದಾರೆ. ಈ ಶಾಲೆಯಲ್ಲಿ ಖಾಸಗಿ ಶಾಲೆಗಿಂತ ಹೆಚ್ಚಿನ ಸೌಲಭ್ಯಗಳು ದೊರೆಯುತ್ತಿವೆ. ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆಯು ಅಧಿಕವಾಗುತ್ತಿದೆ. ಆದರೆ ಶಾಲೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದರೆ ಗುಣಾತ್ಮಕ ಶಿಕ್ಷಣ ನೀಡಲು ಸಾಧ್ಯವಾಗುವುದಿಲ್ಲ. ಗುಣಾತ್ಮಕ ಶಿಕ್ಷಣ ನೀಡಲು ಸಾಧ್ಯವಿಲ್ಲ ಎಂಬ ಕಾರಣದಿಂದ ಅಲ್ಲಿನ ಶಿಕ್ಷಕ ವರ್ಗ ಹಾಗೂ ಎಸ್ಡಿಎಂಸಿ ವಿದ್ಯಾರ್ಥಿಗಳ ಪ್ರವೇಶವನ್ನು ನಿರಾಕರಿಸುತ್ತಿದೆ. ಸರ್ಕಾರಿ ಶಾಲೆಗೆ ಸೇರಿಸಿಕೊಳ್ಳಲು ಶಿಫಾರಸು ಸಹ ನಡೆಯುತ್ತದೆ ಎಂಬುದು ಈ ಸರ್ಕಾರಿ ಶಾಲೆಯ ವಿಶೇಷವಾಗಿದೆ. ಈ ಶಾಲೆಗೆ ಸುಮಾರು ಎಂಬತ್ತು ವರ್ಷದ ಇತಿಹಾಸವಿದೆ. ಕೇವಲ ಹದಿನೈದು ವಿದ್ಯಾರ್ಥಿಗಳಿಂದ ಆರಂಭವಾಗಿದ್ದ ಶಾಲೆಯಲ್ಲಿ ಇಂದು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ. ಎರಡ್ ಸಾವಿರದ ಹದಿಮೂರರ ನಂತರ ಶಾಲೆಯನ್ನು ಅದೇ ಗ್ರಾಮದ ಸತೀಶ್ ಎಂಬುವರು ದತ್ತು ಪಡೆದು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಡಶೆಟ್ಟಿಹಳ್ಳಿ ಗುಬ್ಬಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಎಪ್ಪತ್ತೆಂಟು ಮಕ್ಕಳು ಒಂದನೇ ತರಗತಿಯಿಂದ ಎಂಟನೇ ತರಗತಿ ತನಕ ಓದ್ತಾ ಇದ್ದಾರೆ. ಆರರಿಂದ ಎಂಟನೇ ತರಗತಿಗೆ ಕನ್ನಡ ಮಾಧ್ಯಮ ಮತ್ತು ಇಂಗ್ಲೀಷ್ ಮಾಧ್ಯಮದ ಪ್ರತ್ಯೇಕ ತರಗತಿಗಳಿದ್ದಾವೆ. ಈ ಶಾಲೆ ಒಂದು ವಿಶೇಷವಾದ ಶಾಲೆ ಅಂತ ಹೇಳಿ ಸುತ್ತಮುತ್ತಲಿನ ಜನ ಭಾವಿಸಿರೋ ಕಾರಣಕ್ಕೆ ಸುಮಾರು ಮೂವತ್ತೆರಡು ಹಳ್ಳಿಗಳಿಂದ ಈ ಶಾಲೆಗೆ ಮಕ್ಕಳು ಬರ್ತಾರೆ. ಸ್ವತಃ ಪೋಷಕರೇ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಂಡು ಮಕ್ಕಳನ್ನ ಇಲ್ಲಿಗೆ ಕಳಿಸ್ತಾ ಇದ್ದಾರೆ. ಇದೊಂದು ಪುಟ್ಟ ಗ್ರಾಮ. ಈ ಹಳ್ಳಿಲಿ ಕೇವಲ ಹಳ್ಳಿಯ ಮಕ್ಕಳಿರೋದು ಕೇವಲ ಒಂದು ಮೂವತ್ತರಿಂದ ಮೂವತ್ತೆರಡು ಮಕ್ಕಳಿದ್ದಾರೆ ಅಷ್ಟೇ. ಈ ಶಾಲೆ ವಿಶೇಷತೆ ಏನು ಅಂದರೆ, ಇದಕ್ಕೆ ಉತ್ತಮವಾದಂಥ ಒಂದು ರಂಗಮಂದಿರ ಇದೆ, ಒಂದು ಬಯಲು ರಂಗಮಂದಿರ ಇದೆ, ಒಳ್ಳೆಯ ಗ್ರಂಥಾಲಯ ಇದೆ, ಸುಮಾರು ಹತ್ತು ಸಾವಿರ ಪುಸ್ತಕಗಳಿರೋಂಥ ಗ್ರಂಥಾಲಯ ಇದೆ, ವಿಜ್ಞಾನದ ಪ್ರಯೋಗಾಲಯ ಇದೆ. ಎಲ್ಲ ವಿಜ್ಞಾನದ ಪಾಠಗಳನ್ನು ಇಲ್ಲಿಯ ವಿಜ್ಞಾನ ಶಿಕ್ಷಕರಾದಂಥ ಲಿಂಗದೇವ್ರವರು ಪ್ರಯೋಗಗಳ ಮೂಲಕನೇ ಮಕ್ಕಳುಗಳ ಹತ್ರನೂ ಮಾಡಿಸೋದ್ರ ಮೂಲಕ ಮಾಡ್ತಾರೆ. ಆಮೇಲೆ ಎಲ್ಲ ಪಾಠಗಳನ್ನು, ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಸಮಾಜ ಇರ್ಬೋದು, ಎಲ್ಲ ಪಾಠಗಳನ್ನು ಚಟುವಟಿಕೆ ಆಧಾರಿತ ಮಕ್ಕಳ ಮೂಲಕನೇ ಮಾಡಿಸೋದ್ರ ಮೂಲಕ ಬೋಧಕರು ಅಥವಾ ಶಿಕ್ಷಕರು ಅವ್ರಿಗೆ ಮಾರ್ಗದರ್ಶಕರಾಗಿ ಕೆಲಸ ಮಾಡೋದ್ರ ಮೂಲಕ ಕೆಲಸ ಮಾಡ್ತಾರೆ. ಹಾಗಾಗಿ ಮಕ್ಕಳು ಭಾಳ ಒಂದು ಇಂಡಿವಿಜುವಲ್ ಆಗಿ ಬೆಳೀತಾರೆ. ತುಂಬ ಸೆಲ್ಫ್ ಕಾನ್ಫಿಡೆನ್ಸ್ನ ಇಟ್ಟುಕೊಂಡು ಬೆಳೆಯೋ ಕಾರಣಕ್ಕೆ ಇಲ್ಲಿ ಮಕ್ಕಳು ಭಾಳ ಎಂಟನೇ ತರಗತಿಗೆ ಬರುವಷ್ಟೊತ್ತಿಗೆ ಅವನು ಪರಿಪೂರ್ಣವಾದಂಥ ಒಬ್ಬ ವಿದ್ಯಾರ್ಥಿಯಾಗಿ ತನ್ನ ಕಲಿಕೆಯನ್ನು ತಾನೇ ಮಾಡಿಕೊಳ್ಳುವ ಹಾಗೆ ಅವರು ಮಾಡ್ತಾ ಹೋಗ್ತಾರೆ. ಇಲ್ಲಿ ಬೇರೆ ಬೇರೆ ವಿಷಯಗಳ ಸಮ್ಮೇಳನಗಳನ್ನು ಮಾಡ್ತಾರೆ. ಅಂದರೆ ಮಕ್ಕಳೇ ಸಂಶೋಧನಾ ಪ್ರಬಂಧಗಳನ್ನು, ಅವ್ರ ಇತಿಹಾಸ, ಉದಾಹರಣೆಗೆ ಒಂದು ಇತಿಹಾಸ, ಇತಿಹಾಸ ಅಂದರೆ ಅವ್ರ ಊರಿನ ಇತಿಹಾಸ ಇರ್ಬೋದು, ಆ ಊರಿನ ದೇವಾಲಯದ ಇತಿಹಾಸ ಇರ್ಬೋದು, ಅದನ್ನು ಅವರೇ ಹುಡುಕಿ ಆ ಕ್ಷೇತ್ರಾಧ್ಯಯನ ಮಾಡಿ ಎಲ್ಲ ಮಾಡಿರೋದು ನೋಡ್ತೀವಿ ನಾವು. ಅದು ಇತ್ತೀಚೆಗೆ ಒಂದು ನಿನ್ನೆ ಇವತ್ತು ನಡೆದಂಥ ಇತಿಹಾಸ ಸಮ್ಮೇಳನದಲ್ಲಿ, ಸಮಾಜ ವಿಜ್ಞಾನ ಸಮ್ಮೇಳನದಲ್ಲಿ ಒಂದು ಇತಿಹಾಸದ ಗಂಗಸಂದ್ರ ಗ್ರಾಮದ ಸ್ಥಳೀಯ ಇತಿಹಾಸ ಮಂಡಿಸುವ ಸಂದರ್ಭದಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳು ಆ ಊರಿನ ಒಂದು ವಿಶೇಷವಾದ ಕಲ್ಲನ್ನು ಗುರುತಿಡಿದಾರೆ. ಅದನ್ನು ಖ್ಯಾತ ಸಂಶೋಧಕರಾದಂಥ ಡಾಕ್ಟರ್ ಡಿ ಎನ್ ಯೋಗೇಶ್ ಅವರು ಅದು ಭಾಳ ವಿಶೇಷವಾದ್ದು ಮತ್ತು ಅಪರೂಪವಾದ ಕಲ್ಲು, ಇದು ಯಾವ ಊರಲ್ಲಿತ್ತು ಅಂತ ಹೇಳಿ ಕುತೂಹಲದಿಂದ ಅದನ್ನು ನೋಡಿದಾಗ ಕೇಳಿದ್ದಾರೆ. ಅದು ಈ ಈ ಹಾರ್ಸ್ ರೈಡರ್ಸ್ ಹೀರೋ ಸ್ಟೋನ್ ಅಂತ ಹೇಳಿದ್ರು, ಕುದುರೆ ಸವಾರರ ನಾಯಕನ ಕಲ್ಲು ಅಂತದ್ದು ಭಾಳ ಅಪರೂಪದ ಕಲ್ಲು ಅಂತ. ಹೀಗೆ ಇನ್ನು ಪ್ರಾಥಮಿಕ ಹಂತದಲ್ಲೇ ವಿಶ್ವವಿದ್ಯಾನಿಲಯದ ಹಂತದ ಮಕ್ಕಳ ಹಾಗೆ ವಿಷಯವನ್ನು ಅರ್ಥೈಸ್ಕೊಂಡು ಕಲಿಕೆ ಮಾಡುವಂಥ ಕೆಲಸವನ್ನು ಈ ಶಾಲೆಯಲ್ಲಿ ಶಿಕ್ಷಕರು ಭಾಳ ಶ್ರಮವಹಿಸಿ ಮಾಡ್ತಾ ಇರೋ ಕಾರಣಕ್ಕೆ ಭಾಳ ವಿಶೇಷವಾದ ಶಾಲೆ ಅಂತ ಇದು ಅನ್ಸ್ಬೋದು.
This is vehicle smoking in Be- Bengaluru. It is called air pollution. Vehicle smoking in Indonesia is it is air pollution. The festival cracks smoke. It is also air pollution and noise pollution.
Of land. Earth is formed four point five four billion years ago. Distance from the sun is one hundred forty-nine point six million kilometer and the radius of the Earth is six, six point three seven one kilometer and the surface of gravity is nine point eight zero seven meter per square. The equatorial di- diameter of the Earth is twelve point seven five six kilometers and the polar, polar diameter is twelve point seven one four kilometers.
ದತ್ತು ಪಡೆದ ನಂತರ ಇಡೀ ಶಾಲೆಯ ಚಿತ್ರಣವೇ ಬದಲಾಗಿದ್ದು, ಇಡೀ ಗ್ರಾಮವೇ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಮುಂದಾಗಿದೆ. ಈ ಶಾಲೆ ಇರುವುದು ಪುಟ್ಟ ಹಳ್ಳಿಯಲ್ಲಿ. ಅದೇ ಗ್ರಾಮದ ವಿದ್ಯಾರ್ಥಿಗಳು ಬಂದರೆ ಮೂವತ್ತರ ಗಡಿ ದಾಟುತ್ತಿರಲಿಲ್ಲ. ಆದರೆ ಈ ಶಾಲೆಗೆ ಸುಮಾರು ಮೂವತ್ಮೂರು ಹಳ್ಳಿಗಳಿಂದ ಮಕ್ಕಳು ಬರುತ್ತಾರೆ.
ನಮಸ್ಕಾರ, ನಾನು ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಡಶೆಟ್ಟಿಹಳ್ಳಿಯ ಶಿಕ್ಷಕ ದಕ್ಷಿಣಾಮೂರ್ತಿ ಅಂತ ನನ್ನ ಹೆಸರು.
ಶಾಲೆಗೆ ಪೋಷಕರೇ ವಾಹನದ ಸೌಲಭ್ಯ.
ಇಲ್ಲಿ ನಾವು ಕಲಾಂ ಕಟ್ಟೆ ಅಂತಕ್ಕಂಥ ಒಂದು ಪ್ಲೇಸನ್ನು ನಾವು ಫಿಕ್ಸ್ ಮಾಡಿದ್ವಿ. ಇದು ಕಲಾಂರವರು ತೀರಿ ಹೋದ ದಿನದ ನಂತರ ಮಾರನೇ ದಿನ ಇದನ್ನು ಅಭಿವೃದ್ಧಿಪಡಿಸಿ ಇದನ್ನು ಮಕ್ಕಳಿಗೆ ಒಂದು ಚಟುವಟಿಕೆಗಳ ತಾಣವಾಗಿ ನಾವು ಡೆವಲಪ್ ಮಾಡಿದ್ವಿ. ಇದನ್ನು ಇದರಲ್ಲಿ ಮಾತುಗಾರಿಕೆಯನ್ನು ಕಲಿಸಿದಂಥ ಜಾಗ ಅಂತ ಹೇಳ್ಬೋದು. ಯಾಕೆಂದರೆ ಮಕ್ಕಳು ಪ್ರತಿಯೊಂದು ಅಂಶಗಳನ್ನು ತಮ್ಮ ಇಷ್ಟವಾದ ವಿಷಯದ ಬಗ್ಗೆ ಹೆಚ್ಚು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾ ಪ್ರಾರಂಭಿಸಿದ್ದು ಇಲ್ಲಿ ಅಂತ ಹೇಳೋದಕ್ಕೆ ನಾವು ಹೆಮ್ಮೆ ಪಡ್ತೀನಿ. ಇಲ್ಲಿ ಈ ಜಾಗದಲ್ಲಿ ನಮ್ಗೇನೋ ಒಂದು ಅದ್ಭುತವಾದ ಒಂದು ಸಂಚಾರ ನಡೀತಾ ಇದೆ ಅನ್ಸುತ್ತೆ. ಯಾಕೆಂದರೆ ಏನೇ ಕಾರ್ಯಕ್ರಮ ಮಾಡಲಿ ಬಹಳ ಚೆನ್ನಾಗಿ ಆಗ್ತಕ್ಕಂಥ ಒಂದು ತಾಣವಾಗಿ ಇದು ಬೆಳೀತು. ಇದು ಬೆಳೆದಂಗೆ ಬೆಳೆದಂಗೆ ನಮ್ಮ ಶಾಲೆಯ ಅಭಿವೃದ್ಧಿ ಚಟುವಟಿಕೆಗಳು ಸಹ ಚೆನ್ನಾಗಿ ನಡೀತಾ ಇದ್ದವು. ಅದನ್ನು ನೋಡಿ ನಮಗೆ ಖುಷಿ ಆಯಿತು. ಇಲ್ಲಿ ಹುಣಸೆ ಮರ ಇರ್ಬೋದು, ಈಗ ಕ್ಲಾಸ್ ರೂಮಲ್ಲಿ ನಡೀತಕ್ಕಂಥ ಚಟುವಟಿಕೆ ಬಿಟ್ಟರೆ ಇನ್ನೆಲ್ಲ ಚಟುವಟಿಕೆನೂ ಇಲ್ಲಿ ನಡೀತಾ ಇತ್ತು.
ನಮ್ಮ ಸ್ಕ ಇಲ್ಲಿಗೆ ರೆಗ್ಯುಲರ್ ಆಗಿ ಕೆಲವು ಆಸಕ್ತಿ ಇರೋ ಮಕ್ಕಳೆಲ್ಲ ಬರ್ತಾರೆ. ಆಸಕ್ತಿ ಇಲ್ದವ್ರು ಬರಲಿಲ್ಲ ಅಂದರೆ ನಾವು ಹಾಗೆ ಯಾರು ಬರಲಿಲ್ಲ ಅಂದ್ರೆ ಹೋಗ್ತೀವಿ. ಮತ್ತು ಇದರಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಪುಸ್ತಕಗಳಿವೆ. ಇದರಲ್ಲಿ ಸಣ್ಣ ಮಕ್ಳ ಕತೆಗಳು, ಒಂದರಿಂದ ದೊಡ್ಡ ವಯಸ್ಸಿನ ಮಕ್ಕಳು ಓದೋ ಅಂಥ ಪುಸ್ತಕಗಳು ಹೆಚ್ಚಾಗಿವೆ. ದೊಡ್ಡ ದೊಡ್ಡ ವಚನಗಳು, ದೊಡ್ಡ ದೊಡ್ಡ ಗ್ರಂಥ, ವಡ್ಡಾರಾಧನೆ ಮತ್ತು ಕವಿರಾಜ ಮಾರ್ಗ ಇಂತಿಂಥ ಗ್ರಂಥಗಳು ಸಹ ಇವೆ. ಹಳೆ ಕಾಲದ ಗ್ರಂಥನೂ ಸಹ ಇಲ್ಲಿದ್ದಾವೆ. ಮತ್ತು ಇಲ್ಲಿ ಹಲವು ಬೇರೆ ಬೇರೆ ಪುಸ್ತಕಗಳಿವೆ. ಇದರಲ್ಲಿ ಸಣ್ಣ ಮಕ್ಳಿಗೆ ಓದಬೇಕಾದ ಅಂತ ಅರ್ಥವಾಗೋಂಥ ನೀತಿ ಚಿಂತಾಮಣಿ, ಅರೇಬಿಯನ್ ನೈಟ್ಸ್ ಈ ಥರದವೆಲ್ಲ ಕತೆ ಪುಸ್ತಕಗಳಿದ್ದಾವೆ.
ಈ ಶಾಲೆಗೆ ಮೂವತ್ತು ಹಳ್ಳಿಗಳಿಂದ ಮಕ್ಕಳು ಬರುತ್ತಾರೆ. ಪೋಷಕರೇ ವಾಹನದ ಸೌಲಭ್ಯವನ್ನೂ ಮಾಡಿದ್ದಾರೆ ಹಾಗೂ ರೋಟರಿ ಸಂಸ್ಥೆಯು ಒಂದು ವಾಹನ ನೀಡಿದೆ. ಇದರ ಮೂಲಕ ಬೇರೆ ಬೇರೆ ಹಳ್ಳಿಗಳಿಂದ ವಿದ್ಯಾರ್ಥಿಗಳು ಇತ್ತ ಹೆಜ್ಜೆ ಹಾಕಿದ್ದಾರೆ. ಇಲ್ಲಿ ಆಂಗ್ಲ ಹಾಗೂ ಕನ್ನಡ ಮಾಧ್ಯಮದಲ್ಲಿಯೂ ಸಹ ಕಲಿಕೆ ನಡೆಯುತ್ತಿದೆ. ಸರ್ಕಾರ ಇಲ್ಲಿಗೆ ಶಿಕ್ಷಕರನ್ನು ಹೆಚ್ಚು ನೀಡಿದರೆ ಇಲ್ಲಿನ ಇನ್ನೂ ಹೆಚ್ಚಿನ ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಬಹುದು ಎನ್ನುತ್ತಾರೆ ಇಲ್ಲಿನ ಪೋಷಕ ವರ್ಗ. ಈ ಶಾಲೆಯಲ್ಲಿ ಸುಸಜ್ಜಿತ ಕೊಠಡಿಗಳು, ಸ್ಮಾರ್ಟ್ ಕ್ಲಾಸ್ ಮೂಲಕ ಪಾಠ ಪ್ರವಚನ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಶೌಚಾಲಯ, ಶುದ್ಧ ಕುಡಿಯುವ ನೀರು, ಸುಸಜ್ಜಿತ ಗ್ರಂಥಾಲಯ, ಆಧುನಿಕ ವಿಜ್ಞಾನ ಪ್ರಯೋಗಾಲಯ, ಭಾಷಾ ಪ್ರಯೋಗಾಲಯಗಳು, ಕ್ರೀಡಾ ಸಾಂಸ್ಕೃತಿಕ ವೇದಿಕೆ, ಬಯಲು ರಂಗಮಂದಿರ, ಅತ್ಯಾಧುನಿಕ ಒಳಾಂಗಣ ರಂಗಮಂದಿರ, ವಿಶೇಷ ತಜ್ಞರೊಂದಿಗೆ ಪ್ರತಿವಾರ ಮಾತುಕತೆ, ಅರಳು ಪ್ರತಿಭೆ ಕಾರ್ಯಕ್ರಮಗಳ ಮೂಲಕ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಹೊರತರುವುದಕ್ಕೆ ವಿಶೇಷ ತರಬೇತಿ, ಚಲನಚಿತ್ರ ವೇದಿಕೆ ಮೂಲಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಚಿತ್ರಗಳ ವೀಕ್ಷಣೆ, ಶಾಲಾ ವಿದ್ಯಾರ್ಥಿಗಳ ಮಂತ್ರಿಮಂಡಲದ ಮೂಲಕ ಶಾಲಾ ಆಡಳಿತ, ವಿಜ್ಞಾನದ ವಿಚಾರ ವಿನಿಮಯಕ್ಕೆ ಅಬ್ದುಲ್ ಕಲಾಂ ಕಟ್ಟೆ, ಮಕ್ಕಳ ವೈಯಕ್ತಿಕ ವಿಕಾಸಕ್ಕೆ ಗುಂಪು ಮಾಡಿ ಸ್ನೇಹ ಕಲಿಕೆ, ವರ್ಷದಲ್ಲಿ ಎರಡು ಬಾರಿ ವಿಷಯ ತಜ್ಞರಿಂದ ಪ್ರಬಂಧ ಮಂಡನೆ, ಪೋಷಕರಿಗೆ ಕೌನ್ಸಿಲಿಂಗ್, ವಿಶೇಷ ಸ್ಥಳಗಳಿಗೆ ಪ್ರವಾಸ ಹಾಗೂ ಸರ್ಕಾರದಿಂದ ನಡೆಯುವ ಎಲ್ಲಾ ಯೋಜನೆಗಳು ಈ ಶಾಲೆಯಲ್ಲಿ ಲಭ್ಯ. ಬಿ ಜಯಶ್ರೀ ಅವರು ಎಂಎಲ್ಸಿ ಆಗಿದ್ದಾಗ ಈ ಶಾಲೆಯಲ್ಲಿ ನಡೆಯುವ ಚಟುವಟಿಕೆ ನೋಡಿ ಸುಮಾರು ಒಂದು ಪಾಯಿಂಟ್ ಎರಡು ಆರು ಲಕ್ಷ ಅನುದಾನ ನೀಡಿ ರಂಗಮಂದಿರ, ಜನರೇಟರ್ ಹಾಗೂ ಕಟ್ಟಡಗಳ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದಾರೆ. ರೋಟರಿ ಸಂಸ್ಥೆಯು ವಾಹನದ ವ್ಯವಸ್ಥೆಯನ್ನು ಮಾಡಿದರೆ ಐಪಿಎಲ್ ಎಂ ಸಂಸ್ಥೆ, H L Oracle software Bengaluru, regional institute of English, ಹಳೆ ವಿದ್ಯಾರ್ಥಿ ಸಂಘ, ಗ್ರಾಮ ಪಂಚಾಯಿತಿ ಪೋಷಕರ ಸಹಾಯದಿಂದ ಈ ಶಾಲೆ ಅಭೂತಪೂರ್ವ ಯಶಸ್ಸನ್ನೇ ಪಡೆದು ಮುನ್ನುಗ್ಗುತ್ತಿದೆ. ಈ ಶಾಲೆಗೆ ಕಲಾವಿದರಾದ B Jayashree, Mandya Ramesh, P Seshadri, doctor Lakshmanadas ಸೇರಿದಂತೆ ಹತ್ತಾರು ಪ್ರಮುಖ ನಾಟಕಕಾರರು, ಸಾಹಿತಿಗಳು, ವಿಜ್ಞಾನಿಗಳು, ಕಲಾವಿದರು, ಪ್ರಗತಿಪರ ಕೃಷಿಕರು, ಸಿನಿಮಾ ಕಲಾವಿದರು ಶಾಲೆಗೆ ಭೇಟಿ ನೀಡಿ ಮಕ್ಕಳೊಟ್ಟಿಗೆ ಕಾಲ ಕಳೆದಿದ್ದಾರೆ. ಇಲ್ಲಿ ನಿರ್ಮಾಣವಾಗಿರುವ ಅತ್ಯಾಧುನಿಕ ರಂಗಮಂದಿರದಲ್ಲಿ ಸುಮಾರು ಐನೂರು ಜನರು ಒಟ್ಟಿಗೆ ಕುಳಿತು ಕಾರ್ಯಕ್ರಮವನ್ನು ವೀಕ್ಷಿಸಬಹುದಾಗಿದೆ.
ನಮ್ಮ ಶಾಲೆಗೆ ಇನ್ನೂ ಹೆಚ್ಚಿನ ಶಿಕ್ಷಕರು, ಕೊಠಡಿಗಳನ್ನು ಸರ್ಕಾರ ವ್ಯವಸ್ಥೆ ಮಾಡಿದರೆ ಒಳ್ಳೆಯದು. ಗ್ರಂಥಾಲಯಕ್ಕೆ ಪುಸ್ತಕಗಳು ಹಾಗೂ ವಾಹನದ ವ್ಯವಸ್ಥೆಯನ್ನು ಸಂಘ ಸಂಸ್ಥೆಗಳು ಮಾಡಿಕೊಟ್ಟರೆ ಅನುಕೂಲವಾಗುತ್ತದೆ. ಸರ್ಕಾರ ಹೋಬಳಿ ಮಟ್ಟದಲ್ಲಿ ವಸತಿ ಶಾಲೆ ಮಾಡಬೇಕು ಎಂಬ ಇರಾದೆ ಹೊಂದಿದ್ದು, ಅದನ್ನು ನಮಗೆ ನೀಡಿದರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತದೆ ಎಂದು ಕಾಡಶೆಟ್ಟಿಹಳ್ಳಿ ಹಳ್ಳಿ ಸತೀಶ್ ಅವರು ತಿಳಿಸುತ್ತಾರೆ. ಇಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಾಗಿದ್ದರೂ ಕೂಡ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಮಾತನಾಡುತ್ತಾರೋ ಅಷ್ಟೇ ಚೆನ್ನಾಗಿ ಆಂಗ್ಲ ಭಾಷೆಯಲ್ಲೂ ಕೂಡ ತಮ್ಮ ಪ್ರಬಂಧಗಳನ್ನು ಅಷ್ಟೇ ಚೆನ್ನಾಗಿ ವಿಶ್ವವಿದ್ಯಾಲಯ ಮಕ್ಕಳು ರಚಿಸುವಂತೆ ರಚಿಸಿ ಮಾತನಾಡುವುದನ್ನು ನೋಡಿದರೆ ವಿಶೇಷವೆನಿಸುತ್ತದೆ. ಸಾಹಿತ್ಯ, ಸಂಗೀತ, ಕಲೆ, ಕ್ರೀಡಾಕೂಟ ಎಲ್ಲದರಲ್ಲೂ ಕೂಡ ಸೈ ಎನಿಸಿಕೊಂಡಿರುವಂತಹ ಇಲ್ಲಿನ ವಿದ್ಯಾರ್ಥಿಗಳು ತಮ್ಮದೇ ಆದಂತಹ ರೀತಿಯಲ್ಲಿ ಶೈಕ್ಷಣಿಕವಾಗಿ ರೂಪಿತವಾಗುತ್ತಿದ್ದಾರೆ. ಅಬ್ದುಲ್ ಕಲಾಂರವರು ತೀರಿ ಹೋಗಿದ್ದಾಗ ಕಲಾಂ ಕಟ್ಟೆಯನ್ನು ನಿರ್ಮಾಣ ಮಾಡುವ ಮೂಲಕ ಆ ಕಟ್ಟೆಯಲ್ಲಿ ವಿಜ್ಞಾನಿಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಪ್ರತಿ ಶುಕ್ರವಾರ ವಿದ್ಯಾರ್ಥಿಗಳು ಮಂಡಿಸುವ ಮೂಲಕ ತನ್ನದೇ ಆದಂತಹ ಜ್ಞಾನದ ವೃದ್ಧಿಯನ್ನು ಸಹ ಬೆಳೆಸಿಕೊಳ್ಳುತ್ತಿದ್ದಾರೆ. ಮಹಾತ್ಮ ಗಾಂಧೀಜಿಯವರಿಗೆ ನೂರ ಐವತ್ತು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಪ್ರತಿ ತಿಂಗಳು ಎರಡು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಭಾವೈಕ್ಯತೆ, ದೇಶದ ಬಗ್ಗೆ ಇರುವಂತಹ ವಿಚಾರಧಾರೆಗಳನ್ನು ತುಂಬಿಸುವಂತಹ ಕೆಲಸವನ್ನು ಮಾಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳೆಂದರೆ ಮೂಗು ಮುರಿಯುತ್ತಿರುವಂತಹ ಸಮಯದಲ್ಲಿ ಗ್ರಾಮೀಣ ಭಾಗದಲ್ಲೊಂದು ಸರ್ಕಾರಿ ಶಾಲೆಗೆ ಈ ಮಟ್ಟಕ್ಕೆ ಬೆಳೆಯುತ್ತಿರುವುದು ಇಡೀ ಈ ಭಾಗದ ಜನರಿಗೆ ಹುಮ್ಮಸ್ಸನ್ನು ತರುತ್ತಿದೆ.
ನಾನು ವಿಶ್ವರತ್ನ ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಾಡಶೆಟ್ಟಿಹಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಇಂಗ್ಲೀಷ್ ಟೀಚರ್ ಅಲ್ಲ ಇಲ್ಲಿ, ಆದರೆ ಇಂಗ್ಲೀಷ್ ಬಿ ಎಡ್ ಮತ್ತು ಎಮ್ ಎ ಮಾಡಿರೋದ್ರಿಂದ ಇದುವರೆಗೂ ನಾಲ್ಕನೇ ಕ್ಲಾಸಿಂದ ಎಂಟನೇ ತರಗತಿವರೆಗೂ ಇಂಗ್ಲೀಷ್ ಮಾಡ್ತಾಯಿದ್ದೀನಿ. ಬಟ್ ನಮ್ಮ ಮಕ್ಕಳು ಇಲ್ಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ. ಇಂಗ್ಲೀಷನ್ನು ಅವರು ಸ್ಪೋಕನ್ ಇಂಗ್ಲೀಷ್ನ ಕಲಿಸ್ಬೇಕು ಅನ್ನೋದು ನಮ್ಮದು ಭಾಳ ಆಸೆ ಆಗಿದೆ. ಅದಕ್ಕೆ ನಾವು ಸಾಕಷ್ಟು ಪ್ರಯೋಗಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ನಾವು ಇಂಗ್ಲೀಷ್ ಕ್ಲಾಸ್ ಆದ್ರೂ ಸಹ ಎಲ್ಲ ಮಕ್ಕಳಿಗೆ ಲ್ಯಾಂಗ್ವೇಜ್ ಗೇಮ್ಸು ಮತ್ತು ಏನೇನು ಆ್ಯಕ್ಟಿವಿಟೀಸ್ ಬರುತ್ತೆ ಇಂಗ್ಲೀಷ್ನಲ್ಲಿ ಅವನ್ನೆಲ್ಲ ಅದ್ರ ಮೂಲಕನೇ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ನಮ್ಮ ಮಕ್ಕಳು ಸಹ ನಮಗೆ ಅಷ್ಟೇ ಕೋಆಪ್ರೇಟ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ನಮ್ಗೆ ಇನ್ನೂ ಒಂದು ಆಸೆ, ಜೊತೆಗೆ ನಮ್ಮ ಮಕ್ಕಳ ಆಸೆನೂ ಸಹ ಇಲ್ಲಿ ಹೈಸ್ಕೂಲ್ ಬರಬೇಕು ಅನ್ನೋದು. ಮತ್ತು ಆರರಿಂದ ಎಂಟು ಇಂಗ್ಲೀಷ್ ಮೀಡಿಯಮ್ ಆಗಿರೋದ್ರಿಂದ ಮಕ್ಕಳು ಇಂಗ್ಲೀಷ್ ಮೀಡಿಯಮಿಂದ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದಾರೆ. ಸೊ ಹಾಗಾಗಿ ಇಂಗ್ಲೀಷ್ ಮೀಡಿಯಮ್ ಬಂದರೆ ನಾವಿನ್ನೂ ಚೆನ್ನಾಗಿ ಮಕ್ಕಳಿಗೆ ಕಲಿಸ್ಬೋದು ಅನ್ನೋದು ನಮ್ಮ ಆಸೆ ಆಗಿದೆ.
ಇತ್ತೀಚೆಗೆ ಸಮಾಜ ವಿಜ್ಞಾನ ಸಮ್ಮೇಳನ ಪರಂಪರೆ ಎರಡ್ ಸಾವಿರದ ಹತ್ತೊಂಬತ್ತು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ತನ್ನದೇ ಆದಂತಹ ಸಮಾಜದ ವಿಜ್ಞಾನದಲ್ಲಿ ಬರುವಂತಹ ಪ್ರಯೋಗಗಳನ್ನು ಮಾಡುವ ಮೂಲಕ ತಮ್ಮ ಪ್ರತಿಭೆಯನ್ನು ಹೊರಹೊಮ್ಮಿದ್ದಾರೆ. ಈ ಒಂದು ಮಾದರಿ ಶಾಲೆಗೆ ಇನ್ನು ಹೆಚ್ಚಿನ ಕೊಠಡಿಗಳು ಹಾಗೂ ಪ್ರೌಢಶಾಲೆಯನ್ನು ನೀಡಬೇಕೆಂಬುದು ಈ ಭಾಗದ ಜನರ ಒತ್ತಾಸೆಯಾಗಿದ್ದು, ಸರ್ಕಾರ ಇತ್ತ ಕಡೆ ಗಮನ ಹರಿಸಿದರೆ ಗ್ರಾಮೀಣ ಭಾಗದಲ್ಲೊಂದು ವಿಶೇಷವಾದಂತಹ ಶಾಲೆಯನ್ನೇ ಕಟ್ಟಬಹುದು ಎನ್ನುತ್ತಾರೆ ಇಲ್ಲಿನ ಪೋಷಕ ವರ್ಗ. ವರದಿ ಪ್ರಸನ್ನ ದೊಡ್ಡಗುಣಿ.